ನಮಸ್ಕಾರ ವೀಕ್ಷಕರಿಗೆ, Kannadanaadusuddiಗೆ ಸ್ವಾಗತ. ಇಂದು ನವಲಗುಂದ ತಾಲೂಕಿನಲ್ಲಿ ಜಿಲ್ಲಾಧಿಕಾರಿಗಳು ಜನಸ್ಪಂದನೆ ಕಾರ್ಯಕ್ರಮ ಮಾಡಿದರು. ಜಿಲ್ಲಾಧಿಕಾರಿಯವರು ಮತ್ತು ಕೋನರೆಡ್ಡಿಯವರು ಜನರ ಕಷ್ಟಗಳಿಗೆ ಸ್ಥಳದಲ್ಲೇ ಪರಿಹಾರ ಮಾಡಿ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಖಡಕ್ ಆದೇಶ ಮಾಡಿದರು. ಯಾವುದೇ ತರಹದ ಜನರ ಸಮಸ್ಯೆಗೆ ತಕ್ಷಣ ಸ್ಪಂದಿಸಬೇಕು ಎಂದು ಎನ್ ಎಚ್ ಕೋನರೆಡ್ಡಿಯವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು, ಶಾಸಕರಾದ ಎನ್ ಎಚ್ ಕೋನರೆಡ್ಡಿ, ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಬ್ಯಾಕೋಡ್ ಹಾಗೂ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಶರೀಫ್, Kannadanaadusuddi, Navalgund.
ನೀರಾವರಿ ಅದೊಂದು ಮೇಲ್ ಮತ್ತು ಚೀಟಿ ಮಾಡ್ಕೊಡು ಅಂತಾರೆ.
ಮುಂದಿನದು ಪ್ರಕಾಶ್ ಶಿಗ್ಲಿ ಸಾಕಿನ್ ನವಲಗುಂದ. ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ಹೊಲದಲ್ಲಿನ ಕಂಬಗಳನ್ನು ತೆರವುಗೊಳಿಸುವ ಕುರಿತು ಪ್ರಕಾಶ್ ಶಿಗ್ಲಿ ಎರಡು ಅರ್ಜಿಗಳಿದಾವೆ. ಪ್ರಕಾಶ್.
ಶುಕ್ರವಾರ ಅಲ್ಲ ಇವತ್ತು.